ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? Welcome to Yasha food and vlogs. ಇವತ್ತು ಏನಪ್ಪ ಸ್ಪೆಷಲ್ ಅಂತಂದ್ರೆ ನಮ್ಮ ಮನೆಯೊಳಗೆ ಈಸಿಯಾಗಿ ಗುಲ್ಕಂದ್ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೇನೆ ರೀ, ನೋಡ್ಕೊಂಬರೋಂಬರ್ರಿ. ಇದಕ್ಕೆ ನಾನು ತೊಳೆದಿಟ್ಕೊಂಡಿರೋ ಗುಲಾಬಿ ಹೂ ಪಕ್ಕಳಿ, ಹನಿ, ಸಕ್ರೆ ಮತ್ತು ಏಲಕ್ಕಿ ಪುಡಿ ಮತ್ತು ಗ್ಲಾಸ್ ಜಾರ್ ತೊಗೊಂಡೇನಿ ರೀ. ಮತ್ತು ಪ್ಲಾಸ್ಟಿಕ್ ಅದು ತೊಗೋಬಾರ್ದು, ಯಾಕಂತಂದ್ರೆ ಗುಲ್ಕಂದ ಹಾಳಾಗತ್ತೆ ರೀ. ಇವಾಗ ನಾನು ಚಾಪರಿಗೆ ಕ್ಲೀನ್ ಮಾಡ್ಕೊಂಡಿರೋ ಅಂಥದ್ದು ಗುಲಾಬಿ ಹೂ ಪೆಟಲ್ಸ್ ಹಾಕತ್ತೇನೆ ರೀ. ನಿಮ್ಮ ಮನೆ ಒಳಗೆ ಚಾಪರ್ ಇಲ್ಲ ಅಂತಂದ್ರೆ ಮಿಕ್ಸಿ ಅಥವಾ ಕುಟ್ಟೋ ಕಲ್ನಾಗ ಹಾಕ್ಕೊಂಡು ನೀವು ಅದನ್ನು ಸಣ್ಣ ಮಾಡ್ಕೊರಿ. ಸಣ್ಣ ಮಾಡ್ಕೊಂಡಷ್ಟು ರುಚಿ ರೀ ಅದು. ನನ್ನ ಮನೆಯೊಳಗೆ ಚಾಪರ್ ಇತ್ತು, ನಾ ಹಿಂಗಾಗಿ ಚಾಪರ್ ಒಳಗೆ ಮಾಡ್ಕೊಳತ್ತೀನಿ. ನೆಕ್ಸ್ಟ್ ಅದನ್ನು ಏನೈತಲ್ಲ ನೋಡ್ಕೊಂಡು ಬರ್ರಿ, ಹೆಂಗೆ ಹಿಂಗೆ ನಾ ಮಾಡ್ತೀನಿ ಅಂತ ಹೇಳಿ. ಯಾಕಂದ್ರೆ ಫ್ರೆಂಡ್ಸ್, ಮನೆಯೊಳಗೆ ಯಾಕೆ ಗುಲ್ಕಂದ್ ಮಾಡ್ಕೋಬೇಕಂತಂದ್ರೆ ಇವಾಗ ಹೊರಗೆಲ್ಲ ಕೆಮಿಕಲ್ಸ್, ಇವಾಗ ನಾವು ಇದನ್ನು ಬಿಸಿಲೊಳಗಿಟ್ಟು one one week two weeks ಇಟ್ಟು ನಾವು ಗುಲ್ಕಂದ್ ಮಾಡ್ಕೋತೀವಿ. ಹೊರಗಾತಂದ್ರೆ ಏನು ಮಾಡ್ತಾರೆ ರೀ, ಗ್ಯಾಸ್ ಒಳಗೆ ಅದನ್ನು ಫ್ಲೇಮ್ನಾಗ ಗುಲಾಬಿ ಹೂ ಪಕ್ಕಳಿ ಸಕ್ರೆ ಹಾಕಿ ಅದನ್ನು ಕರಗಿಸಿ ಮಾಡಿ ನಮ್ಗೆ ಕೊಟ್ಬಿಡ್ತಾರೆ. ಎಲ್ಲ ಕೆಮಿಕಲ್ಸ್ ಕಲರ್ ಹಾಕ್ತಾರೆ, ನೆಕ್ಸ್ಟ್ ಎಂಥದ್ದು ಐಟಮ್ಸ್ ಅದಕ್ಕೆ ಸಕ್ರೆ ಹಾಕ್ತಾರೆ, ಬ್ಯಾಡ ಅದ ನಮ್ಗೆ. ಹೀಗಾಗಿ ನಾವು ಮನೆ ಒಳಗೆ ರುಚಿಕರವಾದ ಗುಲ್ಕಂದ್ ಮಾಡ್ಕೊಂಡು ತಿನ್ನೋಣ್ರಿ. ಇವಾಗ ನೋಡ್ರಿ, ಇದು ನಾ ಸಣ್ಣಾಗಿ ಪೆಟಲ್ಸ್ ಏನೈತಲ್ಲ ಅದನ್ನು ಸಣ್ಣಾಗಿ ಚಾಪ್ ಮಾಡ್ಕೊಂಡೇನ್ರಿ. ಈಗ ಇವಾಗ ನಾ ಏನು ಮಾಡ್ಕೋತೀನಿ ಅಂತಂದ್ರೆ, ಇವಾಗ ಸಣ್ಣಾಗಿ ಮಾಡಿ ಚಾಪ್ ಮಾಡ್ಕೊಂಡಿರೋ ಗುಲಾಬಿ ಹೂ ಪೆಟಲ್ಸನ್ನೆಲ್ಲ ನಾನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ನಿಮಗೆ ಬೇಕಾದ್ರೆ ನೀವು ಕೈಗೆ ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡಿರಿ. ನಾ ಇಲ್ಲಿ ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡಾತಿಲ್ಲ, ನಾ ಕೈಯಿಂದ ಮಾಡಾತೀನಿ. ಫುಲ್ ಎಲ್ಲ ಕ್ಲೀನಾಗಿ ಚೆಂದಾಗಿ ಒಂದು ಪ್ಲೇಟಿಗೆ ಹಾಕೋರಿ. ಇದನ್ನು ಮುಂದೆ ನೋಡ್ಕೊಂಡು ಬರ್ರಿ ಹೆಂಗೆ ಹೆಂಗೆ ನಾ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ. ನೀವು ಈಸಿಯಾಗಿ ಆ ಥರ ನಿಮ್ಮ ಮನೆಯೊಳಗೆ ನೀವು ಗುಲ್ಕಂದ್ ಮಾಡೋಕೆ ಟ್ರೈ ಮಾಡ್ಬೋದು ರೀ. ಟ್ರೈ ಮಾಡೋದಂತಲ್ಲ, ಸಕ್ಸಸ್ ಆಗುತ್ತೆ ರೀ ನಿಮಗೂ. ಇವಾಗ ನಿಮಗೆ ಎಷ್ಟು ಪೆಟಲ್ಸ್ ತೊಗೊಂಡಿರ್ತೀರಿ ಅದ್ರ ಮೇಲೆ ನೀವು ಶುಗರ್ ಹಾಕೋರಿ. ನಾ ಒಂದಿಲ್ಲೇ ಫೋರಿಂದ ಫೈವ್ ಸ್ಪೂನ್ ಶುಗರ್ ಹಾಕ್ಕೊಂಡೇನಿ. ಆಮೇಲೆ ಏಲಕ್ಕಿ ಪುಡಿ ಇತ್ತಲ್ಲ, ಏಲಕ್ಕಿ ಪುಡಿ ಹಾಕ್ಕೊಂಡೇನಿ. ಸ್ವಲ್ಪ ಜನ ಬಡೆ ಸೊಪ್ಪಿನ ಪೌಡ್ರು ಹಾಕ್ತಾರೆ, ನಾ ಬಡೆ ಸೊಪ್ಪಿನ ಪೌಡ್ರ್ ಹಾಕಾತಿಲ್ಲ. ಯಾಕಂತಂದ್ರೆ ನಾನು ಹಾಲೊಳಗೆ ಹಾಕ್ಕೊಳಕ್ಕೂ ಯೂಸ್ ಮಾಡಕ್ಕಂತ ಹೇಳಿ ಗುಲ್ಕಂದ್ ಮಾಡ್ಕೊಳತ್ತೀನಿ ರೀ. ನಿಮಗೆ ಬರೀ ಪಾನಿಗೆ ಅಥವಾ ತಿನ್ನಕ್ಕೆ ಬೇಕಂತಂದ್ರೆ ನೀವು ಬಡೆ ಸೊಪ್ಪು ಪುಡಿ ಹಾಕೋರಿ. ಬಡೆ ಸೊಪ್ಪು ಅಂದ್ರೆ ಸೋಂಪು ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಬೋದು ರೀ. ಇವಾಗ ನೋಡಿರಿ, ನಾ ಕೈಯಿಂದ ಸಣ್ಣಾಗಿ ಅದನ್ನು ಫುಲ್ ಕರಗ್ಬೇಕ್ರಿ ಅದ್ರೊಳಗೆ ಶುಗರ್, ಹಂಗೆ ಮಿಕ್ಸ್ ಮಾಡಿರಿ. ಶುಗರ್ ಪೌಡರ್ ಹಾಕ್ಕೊಂಡ್ರೆ ಈ ಟೇಸ್ಟ್ ಅದು ಬರಂಗಿಲ್ಲ ರೀ. ಯಾಕಂತಂದ್ರೆ ನಾ ಇದನ್ನು ಬಿಸಿಲೊಳಗೆ ಇಡಾತೀನಿ, ಬಿಸಿಲಿನ ಕಿರಣಕ್ಕೆ ಡೈರೆಕ್ಟ್ ಇದು ಸಕ್ರೆ ಕರಗಾಕ ನಾ ಇಡತ್ತೇನೆ ಅಂತ ಹೇಳಿ ನಾನು ಶುಗರ್ ಹಾಕ್ಕೊಂಡಿನಿ. ನಿಮಗೆ ಬ್ಯಾಡಪ್ಪ ಅಂತಂದ್ರೆ ಬೆಲ್ಲ ಹಾಕೋರಿ. ನೆಕ್ಸ್ಟ್ ಕಲ್ಸಕ್ರೆ ಬರ್ತೈತಲ್ಲ, ಕಲ್ಸಕ್ರೆ ಪುಡಿ ಮಾಡಿ ಯೂಸ್ ಮಾಡಿರಿ. ಮತ್ತು ಕಲ್ಸಕ್ರೆ ಇಡಿ ಹಿಡಿದು ಹಾಕಬೇಡ್ರಿ. ಕಲ್ಸಕ್ರಿನ ಮಿಕ್ಸಿ ಒಳಗೆ ಸಣ್ಣಗೆ ಪುಡಿ ಮಾಡಿ ಈಗ ನಾ ಯಾವ ಮೆಥಡ್ ಒಳಗೆ ಮಾಡತ್ತೀನಿ ಹಿಂಗೆ ಮಿಕ್ಸ್ ಮಾಡ್ಕೊರಿ. ಇಲ್ಲ ಕುಟ್ಟೋ ಕಲ್ಲಿತ್ತಂತಂದ್ರೆ ಕುಲ್ಲೋ ಕುಟ್ಟೋ ಕಲ್ ಒಳಗೆ ಪೆಟಲ್ಸ್ ಮತ್ತು ಸಕ್ರೆ ಮತ್ತು ಎಲ್ಲ ಹಾಕಿ ಕುಟ್ರಿ, ಸಣ್ಣಗೆ ಕುಟ್ರಿ. ಅವಾಗ ಅದ್ರಾಗ ಸಕ್ರೆ ಕರಗಿ ಬಿಡ್ತೈತಿ. ನಿಮಗೆ ಒನ್ ವೀಕ್ ಒಳಗೆ ರೆಡಿ ಆಗುತ್ತೆ ರೀ. ಇವಾಗ ನಾ ಇದಕ್ಕೆ ಜೇನುತುಪ್ಪ ಹಾಕ್ಕೊಳತ್ತೀನಿ. ನಾ ಒಂದೇ ಸ್ಪೂನ್ ತೊಗೊಂಡೇನಿ ರೀ. ಯಾಕಂತಂದ್ರೆ ಒಂದು ಸ್ವಲ್ಪ ಚಂದಾಗಿ ಮಿಕ್ಸ್ ಆಗಕ್ಕೆ ನಾ ಇಲ್ಲಿ ಒಂದು ಸ್ಪೂನ್ ಜೇನುತುಪ್ಪ ಹಾಕ್ಕೊಳತ್ತೀನಿ ರೀ. ಈಗ ಜೇನುತುಪ್ಪನೂ ಹಾಕ್ಕೊಂಡು ನಾನು ಇದನ್ನ ಪೂರ್ತಿಯಾಗಿ ಚಂದಾಗಿ ಮಿಕ್ಸ್ ಮಾಡಿ ಇಡಾತೇನೆ ರೀ. ಸಕ್ರೆ ಕರ್ಗೋದಿಲ್ಲ ರೀ ಅದು. ಇವಾಗ ಏನು ನಾವು ಕಂಟಿನ್ಯೂ ಬಿಸಿಲೊಳಗೆ ಇಡ್ತೇನಲ್ಲ, ಈಗ ನಾ ಈ ಮೆಥಡ್ ಮಾಡತ್ತೇನಲ್ಲ, ಈ ಮೆಥಡ್ ನಿಮಗೆ ಗುಲ್ಕನ್ ಆಗಾಕ ಟೂ ವೀಕ್ಸ್ ಟೈಮ್ ಬೇಕು ರೀ. ಈ ಟೂ ವೀಕ್ಸ್ ಆದ್ಮೇಲೆ ಹೆಂಗೆ ಗುಲ್ಕನ್ ಆಕೈತೆ ಅನ್ನೋದು ಅದು ಒಂದು ವಿಡಿಯೋ ಮಾಡಿ ನಾನು ನಿಮಗೆ ಹಾಕ್ತೀನಿ, ಅವಾಗ ನೀವು ನೋಡುವಂತ್ರಿ ಅಂತ. ಇವಾಗ ಜಸ್ಟ್ ಇದು ಏನೈತಲ್ಲ ಮಾಡೋದು ನಿಮಗೆ ವಿಡಿಯೋ ಮಾಡಿ ನಾನು ತೋರ್ಸಾತೇನೆ ರೀ ಇದನ್ನು. ಇವಾಗ ನಾನು ಏನು ತೊಗೊಂಡಿದ್ದೆಲ್ಲ ಗ್ಲಾಸಿನ ಜಾರ, ಅದ್ರೊಳಗೆ ನಾನು ಹಾಕ್ತೇನೆ ರೀ ಈಗೆಲ್ಲ ಇದನ್ನ ಮಾಡ್ಕೊಂಡಿದ್ದೆ. ನಿಮ್ಮ ಕಡೆ ಕ್ವಾಂಟಿಟಿ ಮೇಲೆ ಜಾರ್ ತಗೋರಿ. ನನ್ನ ಕ್ವಾಂಟಿಟಿ ಭಾಳ ಕಮ್ಮಿ ಐತಿ. ನಾ ಭಾಳ ಅಂತಂದ್ರೆ ಒಂದು ಟ್ವೆಂಟಿ ಸಣ್ಣ ರೋಸ್ ತೊಗೊಂಡೇನಿ ರೀ ನಾನು, ದೊಡ್ಡ ರೋಸ್ ತೊಗೊಂಡಿಲ್ಲ, ಸಣ್ಣದು ರೋಸ್ ತೊಗೊಂಡೇನಿ. ಗುಲ್ಕಂದ್ ರೋಸ ಅಂತಾರೆ, ಹೆಚ್ಚಾನೆಚ್ಚು ಎಲ್ಲರ ಮನೆಯೊಳಗೂ ಗಿಡ ಇರ್ತೈತಿ. ನಾನು ಗುಲ್ಕಂದ್ ರೋಸ್ ಯೂಸ್ ಮಾಡಿ ಇದನ್ನು ಮಾಡಾತೀನಿ. ರೋಸ್ ವಾಟರ್ ಮಾಡೋ ರೋಸ್ ಎಲ್ಲರಿಗೂ ಗೊತ್ತಿರ್ಬೋದಲ್ಲ, ಅದನ್ನು ಯೂಸ್ ಮಾಡಾತೇನೆ ರೀ. ಇವಾಗ ನೋಡ್ರಿ, ಇದನ್ನು ನಾನು ಗ್ಲಾಸ್ ಜಾರ್ ಒಳಗೆ ಹಾಕಿ ಫುಲ್ ಟೈಟಾಗಿ ಮುಚ್ಚಳ ಮುಚ್ಚಿದೆ ರೀ. ಇವಾಗ ಇದನ್ನು ನಾನು ಸನ್ ಲೈಟ್ ಒಳಗಿಟ್ಟು ಇದು ಮಾಡ್ತೀನಿ. Thank you for watching my channel.